ಈ ದುಶ್ಚಟಗಳಿಂದ ಹೊರಗಡೆ ಬರಬೇಕು. ಎಷ್ಟೋ ಜನ ಹೇಳ್ತಾರೆ, ಕೆಲವೊಂದಿಷ್ಟು ವಿಚಾರಗಳಿಗೆ ಅಡಿಕ್ಟ್ ಆಗ್ತಾರೆ. ಕೆಲವರು ಎಣ್ಣೆಗೆ ಅಡಿಕ್ಟ್ ಆಗ್ತಾರೆ, ಇನ್ನು ಕೆಲವರು ಮೊಬೈಲ್ಗಳಿಗೆ ಅಡಿಕ್ಟ್ ಆಗ್ತಾರೆ, ಇನ್ನು ಕೆಲವರು ಕೆಟ್ಟ ಕೆಟ್ಟ ವಿಚಾರಗಳು ತಲೆಗೆ ಬರ್ತಾ ಇರುತ್ತೆ, ನೆಗೆಟಿವ್ ಥಾಟ್ಸ್. ಇದರಿಂದ ಹೊರಗಡೆ ಬರಬೇಕು ಅಂದ್ರೆ ಏನು ಮಾಡಬೇಕು? ವೆರಿ ಸಿಂಪಲ್ ಆಗಿದೆ, ಏನು ಮಾಡಬೇಕಾಗಿಲ್ಲ. ಇಲ್ಲಿ ಎರಡು ವಿಚಾರನ ಶೇರ್ ಮಾಡ್ತೀನಿ ನಾನು. ಸೊ ಅದ್ರ ಮೇಲೇ ಇದು ಆ್ಯಕ್ಚುಲಿ ಇರುವಂಥದ್ದು. ಇದಕ್ಕೆ ಮೆಡಿಸಿನ್ ಇದೆಯಾ ಅಥವಾ ಏನಾದ್ರು ಎಣ್ಣೆ ಹೊಡಿಬೇಕಾ? ಯಾವುದೂ ಇಲ್ಲ. ಇಲ್ಲಿ ಟೆಕ್ನಾಲಜಿಗಳು ಎಷ್ಟೇ ಇಂಪ್ರೂವ್ಮೆಂಟ್ ಆದರೂ ಈ ದುಷ್ಟ ಚಟಗಳನ್ನು ಬಿಡಬೇಕಂದ್ರೆ ಕೆಲವೊಂದಿಷ್ಟನ್ನು ನಾವು ಫಾಲೋ ಮಾಡಬೇಕಾಗತ್ತೆ ಲೈಫಲ್ಲಿ. ಸ್ನೇಹಿತರೆ, ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಒಂದು ಪಾಯಿಂಟ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಂದರೆ, ಒಳ್ಳೆಯ ವಿಚಾರಗಳನ್ನು ಆವಾಗವಾಗ ನೀವು ರೀಕಾಲ್ ಮಾಡ್ತಾ ಹೋಗ್ಬೇಕಂದ್ರೆ ನೋಡಿ, ಯಾವುದನ್ನು ಹೆಚ್ಚು ಮನುಷ್ಯ ಪ್ರಾಕ್ಟೀಸ್ ಮಾಡ್ತಾನೆ ಅದನ್ನು ಗೆಲ್ತಾನೆ. ಎಕ್ಸಾಂಪಲ್ ತಗೊಳ್ಳೋಣ ಈಗ. ಏನು ಅಂತ ಹೇಳಿದ್ರೆ, ಈಗ ನೀವು 10th ಒಂದು ಎಕ್ಸಾಮ್ ಬರಿಬೇಕು, 10th ಓದ್ತಿದ್ದೀರಾ ಅಂತ ಹೇಳಿದ್ರೆ, 10th standard ಮಕ್ಕಳು ನೋಡಿದ್ದೀರಾ, 10th ಓದ್ತಾ ಇದೀವಿ ಅಂತ ಹೇಳಿದ್ರೆ, 10th ಒಳಗಡೆ ನಾವು 99% ತೆಗಿಬೇಕು, 99.99% ತೆಗಿಬೇಕು ಅಂತ ಅಂದ್ಕೊಳ್ತೀವಿ ಅಂದ್ಕೊಳ್ಳೋಣ, ಕರೆಕ್ಟ್? ಇದೊಂದು ಯೋಚನೆ, ಥಾಟ್. ಇಷ್ಟು ತಗೊಳ್ಬೇಕಪ್ಪ ನಾವು, ನಮ್ಮ ಯೋಚನೆ ಇದು. ಅಷ್ಟು ತಗೊಳ್ಬೇಕಂತ ಹೇಳಿದ್ರೇನು, ಆವಾಗ ಆವಾಗ ಆ ಕೆಲಸವನ್ನು ಮಾಡ್ತಾ ಇರಬೇಕು. ಯಾವ ಕೆಲಸ? 99% ತಗೊಳ್ಳೋಕ್ಕೆ ಕೆಲವೊಂದಿಷ್ಟು ಅಭ್ಯಾಸಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಒಳ್ಳೆಯ ಅಭ್ಯಾಸಗಳು ಅಂತ ಹೇಳ್ತೀವಿ. ಏನು ಒಳ್ಳೆಯ ಅಭ್ಯಾಸಗಳು? ನಿಮ್ಮ ವಿಚಾರ ಬಂದಿದ್ದು 99% ಮಾಡಬೇಕು ಅಂತ ಹೇಳಿದ್ರೆ, ಇವತ್ತಿಂದ 10th ಬುಕ್ಕುಗಳನ್ನು, 10th ಏನು ಸಬ್ಜೆಕ್ಟ್ಗಳನ್ನು ಚಾಚೂ ತಪ್ಪದಿರ ತುಂಬ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಒಳ್ಳೆಯ ವಿಚಾರಗಳನ್ನು ಅಂದರೆ ನಿಮಗೆ ಏನು ಆಗಬೇಕಾಗಿದೆಯಲ್ಲ ಅದ್ರ ವಿಚಾರವಾಗಿ ನೀವು ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ರೈಟ್, ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಆವಾಗ ಅದು ಲಭಿಸ್ಲಿಕ್ಕೆ ಸಾಧ್ಯ, ನಿಮಗೆ ಫಲವಾಗಿ ಸಿಗಲಿಕ್ಕೆ ಸಾಧ್ಯ, ಇಲ್ಲ ಸಿಗೋಕ್ಕೆ ಸಾಧ್ಯ ಇಲ್ಲ. ಇದು ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಕೆಟ್ಟದ್ದು ಯಾವುದು ನಿಮಗೆ ನಿಮ್ಮ ಕೆಲಸಕ್ಕೆ ಅಡ್ಡಿ ಬರ್ತಾ ಇದೆಯಲ್ಲ, ನಿಮಗೆ ಯಾವುದು ಏನದು ಕೆಟ್ಟ ಚಟವಾಗಿ ಇದೆಯಲ್ಲ ಅದನ್ನು ದೂರ ಮಾಡ್ತಾ ಹೋಗ್ಬೇಕು. ಯಾವುದು ಕೆಟ್ಟದ್ದು ಅಂತ ಇದೆಯಲ್ಲ ಅದನ್ನು ದೂರ ಮಾಡ್ತಾ ಹೋದಾಗ ನಿಮ್ಮ ಕೆಲಸ ಕಾರ್ಯಕ್ಕೆ, ನಿಮ್ಮ ಜೀವನಕ್ಕೆ, ನಿಮ್ಮ ಏನದು ಜೀವಕ್ಕೆ ಯಾವುದು ಅಡ್ಡಿ ಬರ್ತಾ ಇದೆ, ಪ್ರಾಬ್ಲಮ್ಮು ಅಂತ ಇದೆಯಲ್ಲ ಅದನ್ನು ಅವಾಯ್ಡ್ ಮಾಡಿ ಅಷ್ಟೇ. Very simple. ಉದಾಹರಣೆಗೆ ಕುಡಿತ ಬಿಡಬೇಕು ಅಂತ ಹೇಳ್ತಾರೆ. ಕುಡಿತ ಬಿಡಬೇಕಂದ್ರೆ ಅದಕ್ಕೆ ಮೆಡಿಸಿನ್ ಹಾಕಬೇಕು ಅಥವಾ ಮತ್ತೊಂದು ದೇವರ ಮೊರೆ, ಇದೆಲ್ಲ ಮಾಡೋದಕ್ಕಿಂತ ಮನಸ್ಸೇ ಮಂತ್ರಾಲಯ, ಮನಸ್ಸೇ ದೇವರು, ಕರೆಕ್ಟ್? ಈ ಮನಸ್ಸು ಅನ್ನೋದು ಒಂಥರ ದೇವರು. ಇದನ್ನು ಕರೆಕ್ಟಾಗಿ ನಾವು ಪೂಜೆ ಮಾಡಿ ಕಟ್ಟಿ ಇಡಬೇಕು. ಈಗ ಏನಂತ ಹೇಳಿದ್ರೆ, ನೀವು ಕುಡಿತಾ ಬಿಡಬೇಕು ಅಂತ ಹೇಳಿದ್ರೆ, ಆ ಕುಡಿತದಿಂದ ನೀವು ದೂರ ಆಗ್ಬೇಕಂತ ಹೇಳಿದ್ರೆ ನೀವು ಒಳ್ಳೇದನ್ನ ಫಸ್ಟು ಪ್ರಾಕ್ಟೀಸ್ ಜಾಸ್ತಿ ಮಾಡಿ. ಈಗ ಕುಡಿತ ಬಿಡಬೇಕಂದ್ರೆ ಒಳ್ಳೆಯವರ ಸಹವಾಸ ಮಾಡಿ, ಒಳ್ಳೆಯ ಯೋಚನೆಗಳನ್ನು ಮಾಡಿ, ಒಳ್ಳೆ ಆಹಾರಗಳನ್ನು ತಿನ್ನಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಿಮ್ಮ ಒಳ್ಳೆಯ ದಿನಚರಿಗಳನ್ನು ಬಳಸ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ. ಇದು ಫಸ್ಟು ನಿಮ್ಮ ಮೈಂಡಿಗೆ ಬಂದಮೇಲೆ ಒಳ್ಳೆಯದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿದಾಗ ಅದು ಹತ್ರ ಆಗ್ತಾ ಹೋಗುತ್ತೆ. ಯಾವುದನ್ನು ಜಾಸ್ತಿ ನೀವು ಬೆಳೆಸ್ಕೋಬೇಕಂತ ಅದರ ಹತ್ರ ಹೋಗ್ತಿರೋ ಅದು ನಿಮ್ಮ ಹತ್ರ ಬರುತ್ತೆ. ಅರ್ಥ ಆಗ್ತಿದೆ ನನ್ನ ಪಾಯಿಂಟು? ಯಾವುದನ್ನ ಜಾಸ್ತಿ ಈಗ ನೀವು ಕೆಟ್ಟದೇನು ಕುಡಿತ, ಎಣ್ಣೆ ಹತ್ರ ನೀವು ಹೋದರೆ ಎಣ್ಣೆ ನಿಮ್ಮ ಒಳಗೆ ಬರುತ್ತೆ, ಎಣ್ಣೆ ಹತ್ರ ಏನು ಡ್ರಿಂಕ್ಸ್ ಅಂತ ಹೇಳ್ತೀವಿ, ಎಣ್ಣೆಗೆ ನೀವು ಅಡಿಕ್ಟ್ ಮಾಡ್ಕೊಳ್ಳೋ ಹೋದರೆ ಅದು ನಿಮ್ಮನ್ನೇ ಅಡಿಕ್ಟ್ ಮಾಡ್ಕೊಳ್ಳುತ್ತೆ. ಒಳ್ಳೇದು ನೀವು ಅಡಿಕ್ಟ್ ಮಾಡ್ಕೊಂಡ್ರೆ ಒಳ್ಳೇದೇ ನಿಮ್ಮನ್ನು ಅಡಿಕ್ಟ್ ಮಾಡ್ಕೊಳ್ಳುತ್ತೆ. ಇದು ಪ್ರಕೃತಿ ನಿಯಮ, ಜಗದ ನಿಯಮ. ದುಶ್ಚಟಗಳನ್ನು ಬಿಡಬೇಕಂದ್ರೆ ಒಳ್ಳೆಯ ಚಟಗಳನ್ನು ನೀವು ಪ್ರಾರಂಭ ಮಾಡಿ, ಅದು ಹವ್ಯಾಸ ಆಗ್ತಾ ಹೋಗ್ಬೇಕು. ನೀವು ಮಾಡುವಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ದಿನಚರಿ ಕೆಲಸ ಅದು ನಿಮಗೆ ಅಭ್ಯಾಸ ಆಗಿ ರೂಢಿ ಆಗ್ಬೇಕು. ಅದೇ ನಿಮ್ಮ ಬದುಕಿಗೆ ಬುನಾದಿಗಳಾಗಬೇಕು ಒಳ್ಳೆಯ ಕೆಲಸಗಳು. ಆವಾಗ ಮಾತ್ರ ಕೆಟ್ಟ ಚಟಗಳಿಂದ ದೂರ ಇರಲಿ. ಕುಡಿತಾ ಇರ್ಬೋದು, ಮೊಬೈಲ್ ನೋಡೋದಿರ್ಬೋದು, ಯಾವುದೇ ವಿಚಾರ ಇರ್ಬೋದು, ಅದು ಬಿಡಬೇಕಂದ್ರೆ ಫಸ್ಟು ಅದು ಕೆಟ್ಟದ್ದು ಅಂತ ನಿಮಗೆ ಅನ್ಸಿದ ಮೇಲೆ ಅದನ್ನು ದೂರ ಇಡ್ತಾ ಬನ್ನಿ. ಮನಸ್ಸಿಗೆ ಬೇಕು ಅನ್ಸಿದ್ರು ಕೆಟ್ಟದ್ದಲ್ವಾ, ಅದಕ್ಕೆ ಅದನ್ನು ದೂರ ಇಡ್ತಾ ಹೋಗಿ. ಒಳ್ಳೇದಂತ ಯಾವುದಿದೆ ಅದಕ್ಕೆ ನೀವು ಹತ್ರ ಆಗ್ತಾ ಹೋಗಿ. ಅದು ನಿಮಗೆ ಅಷ್ಟು ಬೇಗ ಹತ್ರ ಆಗಲ್ಲ ಅದು, ಬಟ್ ಹತ್ರ ಆಗಬೇಕಂತ ಹೇಳಿದ್ರೆ ನೀವು ಅದರ ಹತ್ರ ಹತ್ರ ಹೋಗಿ ಎವ್ರಿ ಡೇ ಮಾಡಿ, ಅದು ಸಿಗೋ ತನಕ. ಸಿಕ್ಕ ಮೇಲೆ ನೀವು ಅದರೊಟ್ಟಿಗೆ ಅದು ನಿಮ್ಮನ್ನು ಕನೆಕ್ಟ್ ಮಾಡ್ಕೊಳ್ಳುತ್ತೆ. ನೀವು ಬಿಡ್ತೀವಿ ಅಂದ್ರೆ ಒಳ್ಳೆ ನಿಮ್ಮನ್ನು ಬಿಡಲ್ಲ. ಸೊ ಕೆಟ್ಟ ಚಟ ಬಿಡ್ಬೇಕು. ಎಣ್ಣೆ ಬಿಡಬೇಕಂದ್ರೆ ನಿಮಗೆ ಕುಡಿತ ಕೆಟ್ಟದ್ದು ಅನ್ಸಿದ ಮೇಲೆ ಕುಡಿತವನ್ನು ದೂರ ಮಾಡಿ ಪೂಜೆ ಪುನಸ್ಕಾರ, ದೇವರು ದಿಂಡ್ರು, ಒಳ್ಳೆಯ ವಿಚಾರಗಳು, ಇದಕ್ಕೆ ಜಾಸ್ತಿ ಇನ್ವಾಲ್ವ್ಮೆಂಟ್ ಆಗ್ತಾ ಹೋದರೆ ಎವ್ರಿ ಡೇ 100% ಬದಲಾವಣೆ ಕಾಣುತ್ತೆ.
ಆವಾಗ ಅದರಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ನಿಮಗೆ ಏನು ಅನಿಸ್ತು ಈ ವಿಚಾರಗಳು? ಸರಿ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನನ್ನ ವಿಡಿಯೋ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.